ಅಂಕೋಲಾದ ಮಹಿಳಾ patanjali ಯೋಗ ಸಮಿತಿಯ ವತಿಯಿಂದ ನಗರದ ಶಾಂತಾದುರ್ಗಾ ದೇವಿ ದೇವಸ್ಥಾನದ ಪಕ್ಕದಲ್ಲಿರುವ ಪಿಎಂ ಜೂನಿಯರ್ ಕಾಲೇಜಿನ ಗಂಗಾದೇವಿ ತೊರ್ಕೆ ಸಭಾಭವನದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು.
ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ, ದಿವ್ಯ ಗಣಪತಿ, ಮಹಾಗಣಪತಿ.
ಹೆಣ್ಣು ಧರ್ಮಗಳನ್ನೂ ಮೀರಿದ ಧರ್ಮ ಸಂಕಟ. ಹೆಣ್ಣಿಗೆ ಹಲವು ಹೋಲಿಕೆಗಳುಂಟು. ಆಕೆ ಹೂವಂತೆ, ಹಣ್ಣಂತೆ, ನೀರಂತೆ, ನೆಲವಂತೆ. ಈ ಅಂತೆಕಂತೆಗಳ ಕೊಂತೆಗಳೆಷ್ಟೋ ಉಪಮೆ. ಅವಳ ಪಾಡಿಗೆ ಅವಳನ್ನು ಅವಳಾಗಿ ನೋಡಿ ಆಕೆ ಹೆಣ್ಣಾಗುವ, ಹಣ್ಣಾಗುವ, ಹುಣ್ಣಾಗುವ, ಹೊರುವ, ಹೆರುವ, ಹರಿಯುವ ಹಂಬಲವನ್ನರಿತರೆ ದಕ್ಕೀತು ಬಸಿರ ಬಯಲೊಳು ಬೇರೂರುವ ಹಸಿರ ಚಿಗುರು ಅಂತ ಹೆಣ್ಣಿನ ಬಗ್ಗೆ ಅವಳನ್ನು ಪ್ರಕೃತಿಗೆ ಹೋಲಿಸ್ತಾರೆ, ತಾಳ್ಮೆಯ ಪ್ರತಿರೂಪ ಅಂತ ಹೇಳ್ತಾರೆ. ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ವಿಶೇಷವಾದ ಸ್ಥಾನಮಾನವಿದೆ. ಪ್ರತಿಯೊಬ್ಬರ ಬದುಕಿನಲ್ಲೂ ಮಹಿಳೆಯರ ಪಾತ್ರ ದೊಡ್ಡದು. ಆಕೆ ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ, ಅಕ್ಕ ತಂಗಿಯಾಗಿ ಹೀಗೆ ಜೀವನದಲ್ಲಿ ಎಲ್ಲ ರೀತಿಯ ಪಾತ್ರಗಳನ್ನು ಒಟ್ಟಿಗೆ ಯಶಸ್ವಿಯಾಗಿ ನಿಭಾಯಿಸುತ್ತಾಳೆ. ಇಂತಹ ವಿಶಿಷ್ಟತೆಯನ್ನು ಹೊಂದಿದ ಹೆಣ್ಣು ಮಕ್ಕಳನ್ನು ಗುರುತಿಸಿ ಗೌರವಿಸುವ ಸಲುವಾಗಿ ನಾವೆಲ್ಲ ಇವತ್ತು ಇಲ್ಲಿ ಸೇರಿದ್ದೇವೆ.
ಕಾಳಜಿಯನ್ನು ತೋರಿಸೋದ್ರಲ್ಲಾಗ್ಲಿ ಯಾವತ್ತೂ ಅವಳು ಸ್ವಲ್ಪನೂ ಬದಲಾಯಿಸಿಲ್ಲ. ಎಲ್ಲ ಕಷ್ಟ ಸುಖಗಳಲ್ಲಿ ಜೊತೆಯಾಗಿ ನಿಲ್ತಾಳೆ ಅವಳು. ಹಾಗಾಗಿ ಹೆಣ್ಣಿನ ಗೌರವಾರ್ಥವಾಗಿ ನಾವು ಈ ದಿನವನ್ನು ಆಚರಿಸ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಇವತ್ತು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ನಿಸ್ವಾರ್ಥ ಸಾಧನೆಯನ್ನ ಮಾಡಿ ತಮ್ಮ ಸಾಮರ್ಥ್ಯವನ್ನ ಪ್ರದರ್ಶಿಸಿರುವ ಮಹಿಳೆಯರನ್ನ ನಾವು ಇವತ್ತು ಆಹ್ವಾನಿಸಿದ್ದೇವೆ. ನಮ್ಮವರೇ ಆದ ಉತ್ತರ ಕನ್ನಡ ಜಿಲ್ಲೆಯ ಮಹಿಳಾ patanjali ಸಮಿತಿಯ ಜಿಲ್ಲಾ ಪ್ರಭಾರಿ ನಮ್ಮ ಅಚ್ಚುಮೆಚ್ಚಿನ ಶ್ರೀಮತಿ ಚೈತ್ರಾ ನಾಯಕ್ ಅವರು ನಮ್ಮೊಂದಿಗಿದ್ದು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ.
ಮಹಿಳೆಯರನ್ನು ಕಾಡುವ ಆತಂಕ, ಭಯ, ಖಿನ್ನತೆ, ಋಣಾತ್ಮಕ ಆಲೋಚನೆ ಇತ್ಯಾದಿಗಳಿಂದ ಮುಕ್ತಿ ಹೊಂದಲು ಧ್ಯಾನವೊಂದೇ ಮಾರ್ಗ ಎಂದು ಬ್ರಹ್ಮಕುಮಾರಿ ಸಂಸ್ಥೆಯ ಸಂಯೋಜಕರಾದ ರಾಜಯೋಗಿನಿ ಬಿ ಕೆ ವಿದ್ಯಾ ಅವರು ಹೇಳಿದರು. ಅವರು patanjali ಮಹಿಳಾ ಯೋಗ ಸಮಿತಿ ಆಯೋಜಿಸಿದ್ದ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಆಗ ಮೋಹ ಬರ್ತದೆ. ಇದಕ್ಕಿಂತ ಆಚೆ ನಾನು ಯಾರು ಅಂತ ತಿಳ್ಕೊಂಡಾಗ ಪರಮಾತ್ಮನ ಜೊತೆ ಸಂಬಂಧ ಜೋಡಿಸೋದಕ್ಕೆ ಸಾಧ್ಯ, ಅದು ಧ್ಯಾನ. ಇಷ್ಟು ಹೇಳಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಾನಪದ ಕಲಾವಿದೆ ಶ್ರೀಮತಿ ನೀಲಮ್ಮ ಗೌಡ ಮಾತನಾಡಿ, ಜಾನಪದ ಕಲೆಯನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕಾದದ್ದು ಯುವಕರ ಆದ್ಯ ಕರ್ತವ್ಯವಾಗಿದೆ.
ಆದರೆ ಇಂದಿನ ಯುವ ಜನಾಂಗ ಜಾನಪದ ಕಲೆಗಳಿಂದ ದೂರ ಸರಿಯುತ್ತಿರುವುದು ಬಹುದೊಡ್ಡ ದುರಂತವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಹಿಳಾ ಪತಂಜಲಿ ಯೋಗ ಸಮಿತಿಯ ಜಿಲ್ಲಾ ಪ್ರಭಾರಿಗಳಾದ ಶ್ರೀಮತಿ ಚೈತ್ರಾ ನಾಯ್ಕ್ ಅವರು, ಇಂದು ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಯನ್ನು ಮಾಡಿ ಪುರುಷರಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ ಎಂದು ಸಾಧಿಸಿ ತೋರಿಸಿದ್ದಾರೆ ಎಂದು ಹೇಳಿದರು.
ಪಾತ್ರಗಳನ್ನು ನಿರ್ವಹಿಸ್ತಿರ್ತಾಳೆ. ಅದಕ್ಕೋಸ್ಕರ ಇವತ್ತು ಹೆಣ್ಣಿನ ದಿನಾಚರಣೆ ಆಚರಿಸ್ತಿದ್ದೀವಿ. ಗಂಡು ಮಕ್ಕಳು ಹೇಳ್ತಿರ್ತಾರೆ, ನಮ್ಗೆ ಯಾಕೆ ಇಲ್ಲ ದಿನಾಚರಣೆ. ಗಂಡು ಮಕ್ಕಳಿಗೆ ಪ್ರತಿದಿನನೂ ಗಂಡು ಮಕ್ಕಳ ದಿನಾಚರಣೆನೇ ಇದ್ದು, ಯಾಕೆಂದ್ರೆ ಅವ್ರಿಗೋಸ್ಕರ ನಾವು ಮಾಡ್ತಾನೆ ಇರ್ತೀವಿ. ಪ್ರತಿಯೊಂದು ಕೆಲಸನು ಗಂಡಸರಿಗೋಸ್ಕರನೇ ಮಾಡ್ತಾ ಇರ್ತೇವೆ, ಆದ್ರೆ ಹೆಣ್ಣು ಮಕ್ಕಳಿಗಿಲ್ಲ. ಈ ಮಹಿಳಾ ದಿನಾಚರಣೆ ಹೇಗೆ ಆಚರಣೆಗೆ ಬಂತು ಅಂತಲೂ ಹೇಳಿದ್ದಾರೆ ಆಲ್ರೆಡಿ. ಅವರು ವೇತನದ ಸಲುವಾಗಿ ಹೋರಾಟ ನಡೆಸಿ ಎಷ್ಟು ಹದಿನಾರು ಸಾವಿರ ಹದಿನೈದು ಸಾವಿರ ಮಹಿಳೆಯರು ಬ್ರಿಟನ್ನಲ್ಲಿ ನಡೆಸಿದಂಥ ಹೋರಾಟದ ಒಂದು ಪ್ರತಿಫಲವೇ ಮಹಿಳಾ ದಿನಾಚರಣೆ ಆಗಲು ಕಾರಣವಾಯಿತು.
ಸ್ವಾವಲಂಬಿ ಬದುಕನ್ನ ಸಾಗಿಸ್ಲಿಕ್ಕೆ ಪ್ರಯತ್ನ ಪಡಬೇಕು. ಇನ್ನೊಬ್ಬರಿಗೆ ಡಿಪೆಂಡ್ ಆಗಿರಬಾರ್ದು ಅಂತ ಹೇಳಿ ನನ್ನ ಅನಿಸಿಕೆ. ನನ್ಗೆ ಎಷ್ಟೇ ಗಂಡ ಮನೆಯಲ್ಲಿ.
ನೀಲಮ್ಮಗೌಡ ಹಾಗೂ ತಂಡದವರು ಪ್ರಸ್ತುತಪಡಿಸಿದ ಹಾಲಕ್ಕಿ ಜಾನಪದ ಹಾಡು, ತಾರ್ಲೆ ಕುಣಿತ ಮತ್ತು ಪಗಡಿ ಕುಣಿತ ಜನಮೆಚ್ಚುಗೆಗೆ ಪಾತ್ರವಾಯಿತು. ಇದೇ ವೇಳೆ ಹೆಡ್ ಕಾನ್ಸ್ಟೇಬಲ್ ವಾಣಿ ನಾಯಕ್, ರಾಜಯೋಗಿನಿ ಬಿಕೆ ವಿದ್ಯಾ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಜಾನಪದ ಕಲಾವಿದರನ್ನು ಸನ್ಮಾನಿಸಲಾಯಿತು. ಜಿಲ್ಲಾ ಸೋಷಿಯಲ್ ಮೀಡಿಯಾ ಪ್ರಭಾರಿ ಶ್ರೀಮತಿ ಸ್ಮಿತಾ ರಾಯಚೂರು ವಾರ್ಷಿಕ ವರದಿ ಓದಿದರು. ಶೋಭಾ ಶೆಟ್ಟಿ, ಜಯಲಕ್ಷ್ಮೀ ಕಾಮತ್ ಸನ್ಮಾನ ಪತ್ರ ವಾಚಿಸಿದರು. ಶ್ರೀಮತಿ ಸುಧಾ ಶೆಟ್ಟಿ ಪ್ರಾರ್ಥಿಸಿದರು. ಅಂಕೋಲಾ ಸಮಿತಿಯ ಪ್ರಭಾರಿಗಳಾದ ಶ್ರೀಮತಿ ಜ್ಯೋತ್ಸ್ನಾ ನಾರ್ವೇಕರ್ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರೆ, ಸರ್ವರನ್ನು ಸ್ವಾಗತಿಸಿದರೆ ಶ್ರೀಮತಿ ನಿರುಪಮಾ ಅಂಕೋಲೇಕರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಜಿಲ್ಲಾ ಸಂವಹನ ಪ್ರಭಾರಿ ಶ್ರೀಮತಿ ರಾಧಿಕಾ ಆಚಾರಿ ವಂದಿಸಿದರು. ಪತಂಜಲಿ ಮಹಿಳಾ ಸಮಿತಿ ಸದಸ್ಯರಿಂದ ಹಾಗೂ ಮಕ್ಕಳಿಂದ ವಿವಿಧ ಮನರಂಜನಾ ಕಾರ್ಯಕ್ರಮವು ಪ್ರದರ್ಶಿಸಲ್ಪಟ್ಟಿತು.
लंबी डगर है पर हिम्मत है संग, पाँव पे छाले हैं सांसें बुलंद, लड़ने चली हूँ आजादी की जंग।
आजाद है जीना मुझे, बेखौफ आजाद है रहना मुझे, बेखौफ आजाद है जीना मुझे, बेखौफ आजाद है रहना मुझे। ओंकारनाद प्रिय हे गणपा, ओंकारनाद प्रिय हे गणपा, साकार वंदने हे गणपा। ओंकारनाद प्रिय हे गणपा, साकार वंदने हे गणपा। ಧಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು. तेरी आंखों का साहिल, तेरे दिल के ही काबिल, मुसाफिर मैं तेरी मंजिल। क्या दरिया है बहता, डूब जा तुझसे है कहता, आ मेरी बाहों में आके मिल। ओ शराबी क्या शराबी, दिल में जिसके रोल हो, लुट गया सब जो शराबी, पास जिसके हम न हो। ओ साकी साकी रे साकी साकी, आवाज़ रह न जाए कोई ख्वाहिश बाकी। ओ साकी साकी रे साकी साकी, आवाज़ रह न जाए कोई ख्वाहिश बाकी। ओ साकी साकी रे साकी साकी, नैनो वाले ओ। नैनो वाले ने छेड़ा मन का प्याला, छलकाई मधुशाला, मेरा चैन रैन नैन अपने साथ ले गया। नैनो वाले ने, नैनो वाले ने, नैनो वाले ने छेड़ा मन का प्याला, छलकाई मधुशाला, मेरा चैन रैन नैन अपने साथ ले गया।
ಆಕಾಶದ ನೀಲಿಯಲ್ಲಿ, ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕಾಗಿಟ್ಟು ತೂಗಿದಾಗೆ, ಬೆಳಕಾಗಿಟ್ಟು ತೂಗಿದಾಗೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ.
ಸಮಿತಿಯ ಸದಸ್ಯರಾದಂಥ ಲತಾ ನಾಯ್ಕ್, ಸಂಧ್ಯಾ ಕಾಕರ್ಮಠ್, ಮಮತಾ ನಾಯ್ಕ್, ನಾಗವೇಣಿ ನಾಯ್ಕ್, ಶಿಲ್ಪಾ ಶೆಟ್ಟಿ, ರಶ್ಮಿ ನಾಯಕ್, ಸುಕಾಂತಿ ಆಚಾರಿ, ಅನಿತಾ ಮರಬಳ್ಳಿ, patanjali ಸಮಿತಿಯ ಪ್ರಭಾರಿಗಳಾದ ವಿನಾಯಕ್ ಗುಡಿಗಾರ್, ಕಿಸಾನ್ ಸಮಿತಿಯ ಪ್ರಭಾರಿಗಳಾದ ಅಭಯ್ ಮರಬಳ್ಳಿ, ವಿ ಕೆ ನಾಯ್ಕ್, ಪ್ರಶಾಂತ್ ಶೆಟ್ಟಿ, ಮಾತೃಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ಭಾಗೀರಥಿ ಹೆಗಡೆಕಟ್ಟೆ ಮತ್ತಿತರರು ಉಪಸ್ಥಿತರಿದ್ದರು.